ಸೀತಾ, ಮೊದಲು ಬಾವರಿಗೆ ಫೋನ್ ಹಚ್ಚಿ. ಅಕ್ಕ, ಅವರು ಯಾವ್ದೋ ಮೀಟಿಂಗ್ನಾಗ ಅದೇನಿ, ಸದ್ಯಕ್ಕೆ ಫ್ರೀ ಇರಲ್ಲ ಅನ್ನಕತ್ತಿದ್ರ. ಅಂದ್ರ ಸಾಯಂಕಾಲ ಹೊತ್ತಾಕೈತಿ, ಏಳು ಗಂಟೆ ಮೇಲೆ ಫೋನ್ ಹಚ್ತೇನೆ ನಿನಗ ಅನ್ನತ್ತಿದ್ರ. ಮತ್ತೀಗ ನಾ ಹಚ್ಚಿದ್ರ ಫೋನ್ ಎತ್ತಾರ ಇಲ್ವಾ? ಇರ್ಲಿ ತಗೋ, ಒಂದ್ಸಲಿ ಪ್ರಯತ್ನ ಮಾಡ್ದೊಳಗೆ ಏನಿಲ್ಲ. ಎತ್ತಿದ್ರ ಎತ್ಲಿ, ಎತ್ತಿದ್ರ ನಮ್ಮ ಕೆಲಸ ಹಗುರಾಕೈತಿ. ಇಲ್ಲ ಅಂದ್ರ ನೀ ಫೋನ್ ಮಾಡಿರ್ತೀಯಲ್ಲ, ಏನೋ ಕೆಲಸ ಐತಂತ ತಿಕ್ಕೊಂಡು ನೋಡ್ಯಾರ ಫ್ರೀ ಇದ್ದಾಗ ಫೋನ್ ಹಚ್ತಾರ. ಹಂಗಂತಿ ಅಕ್ಕ? ತಡಿ, ಹಂಗಾರ ಒಂದ್ಸರಿ ಟ್ರೈ ಮಾಡ್ತೇನಂತ. ಹಂಗಾರ ಫೋನ್ ಹಚ್ಲಿ ಅಕ್ಕ ಅವ್ರೀಗ? ಹಚ್ಚ, ರಿಂಗ್ ಹಾಕತ್ತಕ್ಕ.
ಹಲೋ ಸೀತಾ,
ರೀ, ನೀವು ಬಿಜಿ ಅದಿರೇನ? ಆದ್ರೆ ಒಂದು ಇಂಪಾರ್ಟೆಂಟ್ ಮಾತು ಹೇಳ್ಬೇಕಿತ್ತು.
ಏನೋ ಇಂಪಾರ್ಟೆಂಟಾ?
ಅಕ್ಕ, ಏನು ಹೇಳಿ ಮಾತಾಡಿ, ನಾ ಏನು ಹೇಳ್ಕೊಟ್ಟೆ ನಂಗೆ ಮಾತಾಡ.
ಯಾಕೆ ಸೀತಾ, ಎಲ್ಲ ಸರಿ ಐತಿಲ್ಲ? ತಲೆನೋವು ಅನ್ನತ್ತಿದ್ದಿ, ಮತ್ತು ಆರಾಮದಿಲ್ಲ? ಬರ್ಲೇನ ದವಾಖಾನೆ ಕರ್ಕೊಂಡು ಹೋಗಾಕ?
ರೀ ರೀ ಸ್ವಲ್ಪ ಸಮಾಧಾನ ಸಮಾಧಾನ. ಅದು ಏನಂದ್ರ ಇಷ್ಟು ಮಾಡ್ಬೇಕು ನೀವು.
ಏನೋ ನಿನ್ನ ಫ್ರೆಂಡಿಗ ಕೆಲ್ಸಕ್ಕೆ ಬೇಡ ಅಂತ ಹೇಳ್ಬೇಕಾ?
ಹ್ಞೂ ರೀ.
ಯಾಕೆ ಸೀತಾ, ಯಾಕೆ ಇಷ್ಟು ಕೆಟ್ಟ ಬುದ್ಧಿ ಬಂದೈತಿ ನಿನಗೆ? ಏನೋ ಒಳ್ಳೇದಾಕೈತೆ ಅಂತ ಹೇಳಿ ಕೆಲಸ ಕೊಡ್ಸಾತೀನಿ, ನೀನು ಹಿಂಗೆಲ್ಲ ಮಾತಾಡಿದ್ರೆ ಸರಿ ಅನಿಸುತ್ತನ? ಹೇಳಿ ನೋಡೋಣ. ಅಲ್ಲ, ಅವ್ರ ಮನೆ ವಿಷಯ ಗೊತ್ತಿದ್ದ ನೀನು ಇಷ್ಟೆಲ್ಲ ಮಾತಾಡತ್ತಿದ್ದಿ, ಹಂಗೆ ಮಾತಾಡ್ತಾರನ?
ಸೀತಾ, ನಿಂಗೆ ಗುಮ್ಮನ್ಗೋಸ್ಕ ಹಂಗೆ ಕುಂತ್ರಾಗಲ್ಲ, ಇದ್ದಿದ್ದಂಗೆಲ್ಲ ಕರೆಕ್ಟಾಗಿ ಡೈರೆಕ್ಟಾಗಿ ಹೇಳ್ಬಿಡ. ರೀ, ಅಕ್ಕಿ ನಿಮ್ಮ ಮುಂದೆಲ್ಲ ಹೇಳಿದ್ದು ಸುಳ್ಳ.
ಏನು ಸುಳ್ಳ?
ಹ್ಞೂ ರೀ, ಅವ್ರಿಗೇನು ಬಡತನ ಅನ್ನೋದಿಲ್ಲ, ಚಲೋನ ಅದಾರ. ಮತ್ತು ಅಷ್ಟಕ್ಕೂ ಅಕ್ಕಿ ಏನು ದುಡ್ದು ಅವ್ರ ಮನೆ ಸಾಕ್ಬೇಕಾಗಿಲ್ಲ. ಅವ್ರ ಅಪ್ಪ ಅವ ಎಲ್ಲ ಚಂದಾಗಿ ನೋಡ್ಕೊಂತಾರ. ಅವ್ರ ಅಣ್ಣನೂ ಒಂದು ಒಳ್ಳೆ ಕೆಲಸದಾಗದಾನ.
ಹೌದಾ? ಮತ್ತು ನನ್ನ ಮುಂದೆ ಯಾಕೆ ಸುಳ್ಳು ಹೇಳಿದ್ಲು?
ಅದು ಯಾಕೆ ಏನು ಅಂತ ಹೇಳಿ ನನಗೂ ಗೊತ್ತಿಲ್ರಿ, ಅದನ್ನೇ ಈಗ ಕಂಡು ಹಿಡಿಬೇಕು. ಆದ್ರೆ ಮಾತ್ರ ನಿನ್ನೆ ಆಕಿ ಇಷ್ಟು ಮಾಡಿದ ನಾಟಕ ನಮ್ಗೆ ಗೊತ್ತಾಗೈತಿ. ಇಲ್ಲೇ ಬಾಜು ಮನಿ ನಿಂಗಮ್ಮಜ್ಜಿ ಅಂತ ಹೇಳಿ ಅದಾಳ, ಆಕಿ ಬಂದು ಎಲ್ಲ ಹೇಳಿದ್ಲು, ಅದಕ್ಕೆ ಗೊತ್ತಾತ. ಈಗ ನೀವು ಒಂದು ಕೆಲಸ ಮಾಡ್ರಿ, ಹೆಂಗಾರ ಮಾಡಿ ಆಕಿ ಅಲ್ಲೇ ಏನ ಪರೀಕ್ಷೆ ಬರಕ್ ಬರ್ತಾ ಅಂತಲ್ಲ, ಅದನ್ನ ತಪ್ಪಿಸ್ರಿ.
ಹೌದಾ? ಆಕಿ ಆಲ್ರೆಡಿ ಬಿಟ್ಬಿಟ್ಟಿರ್ತಾಳೆ ನಾವ ಈಗ.
ರೀ, ಅದೇನು ಬೇಡ. ಈಗ ನೀವು ಆಕಿಗ ಏನು ನಂಬರ್ ಕೊಟ್ಟಿರಿ ಅಂದ್ರೆ ಈಗ ಆಕಿ ಅಲ್ಲಿ ಬಂದ್ಲಂದ್ರು ಯಾರಿಗೆ ಫೋನ್ ಮಾಡ್ತಾಳ?
ಇಷ್ಟು ಇನ್ಚಾರ್ಜ್ ನಾನು ತಗೊಂಡಿರೋದ್ರಿಂದ ನನ್ಗೆ ಫೋನ್ ಮಾಡ್ತಾಳಕಿ.
ಹೌದಾ? ಹಂಗಾರ ಒಂದು ಕೆಲಸ ಮಾಡಿಬಿಡ್ರಿ, ಆಕಿ ಈಗ ಫೋನ್ ಮಾಡಿ ಏನು ಮಾಡ್ರಿ ಅಂದ್ರೆ, ಇದು ಇಂಟರ್ವ್ಯೂ ಈಗಿಲ್ಲ, ಮುಂದಿನ ವಾರ ಐತಿ, ಮುಂದಿನ ವಾರ ಬಾ ಅಂತ ಹೇಳ್ತೀರಾ?
ಹೌದು, ಮುಂದಿನ ವಾರ ಬಾ ಅಂತ ಹೇಳ್ತೀನಿ. ಮತ್ತೆ ಆಕಿ ಮುಂದಿನ ವಾರ ಬರ್ತೇನಂದ್ರೆ ಅವಾಗೇನು ಮಾಡಲಿ?
ರೀ, ಸದ್ಯಕ್ಕೆ ಬೀಸದೊಣ್ಣಿಯಿಂದ ತಪ್ಸಿದ್ರ ನೂರು ವರ್ಷ ಆಯಸ್ಸಂತ. ಹಂಗ ಈಗ ಸದ್ಯಕ್ಕೆ ಹೋಗ್ಲಿ. ಈಗ ಆಕಿ ಬಂದ್ಲಂದ್ರ ನಮ್ಮ ಮನೀಗ ಇಷ್ಟು ಆಕಿನ ಮೈ ಚಳಿ ಬಿಡಿಸ್ತೇನೆ. ಆಕಿ ಯಾಕೆ ಹಿಂಗೆ ಮಾಡತ್ತಾಳ ಏನು ಎತ್ತ ಅಂತಂದು ಹೇಳಿ ಕೇಳೇ ಕೇಳ್ತೇನೆ ನಾನು. ಅಷ್ಟಕ್ಕೂ ಪ್ರೀತಿ ಅಕ್ಕನೂ ಇಲ್ಲೇ ಅದಾಳ, ನಾವಿಬ್ರು ಸೇರಕೀಗ ಸರಿಯಾಗಿ ಬುದ್ಧಿ ಕಲಿಸ್ತೇವೆ.
ಹಂಗ ನೋಡು ಸೀತಾ, ಹುಷಾರಿ.
ಇಲ್ಲ ಇಲ್ಲ ರೀ, ನೀವು ನಮ್ಮ ಬಗ್ಗೆ ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ. ಆದ್ರೆ ನೀವು ಮಾತ್ರ ಆಕಿನ ನಂಬರ್ನ ಡಿಲೀಟ್ ಮಾಡಿಬಿಡ್ರಿ.
ನಂಬರ್ ಡಿಲೀಟ್ ಮಾಡ್ಬೇಕಾ? ಯಾಕ?
ಅಯ್ಯ, ಆಕಿ ಮತ್ತೆ ಫೋನ್ ಮಾಡ್ತಾಳ, ಇಲ್ಲ ನೀವು ಆಕಿ ಫೋನ್ ಮಾಡ್ತೀರ ಅದಕ್ಕೆ ರೀ. ಆಕಿ ಏನಾರ ನಿಮಗೆ ಫೋನ್ ಮಾಡಿಲ್ಲ ಅಂದ್ರೆ ಎತ್ತಕ್ಕೆ ಹೋಗ್ಬಾರ್ದು ಅದಕ್ಕೆ ರೀ.
ಅಲ್ಲ ಸೀತಾ, ಆಕಿ ಫೋನ್ ಮಾಡಿಲ್ಲ ಅಂದ್ರೆ ನಾನು ನಂಬರ್ ಬಂದೈತಿ ಅಂತಂದೇಳಿ ಎತ್ತು ಬಿಡ್ತೀನಿ. ಆಕಿನ ಹೆಸರು ಸೇವ್ ಇದ್ರೆ ಆಕಿನ ಫೋನ್ ಮಾಡ್ಯಾಳ ಅಂತಂದೇಳಿ ಎತ್ತದೇ ಇರೋ ಚಾನ್ಸರ ಇರ್ತತಪ್ಪ.
ಹೌದಲ್ಲ, ಮತ್ತೆ ಏನು ಮಾಡ್ತೀರಿ?
ಅದ್ರ ಬಗ್ಗೆ ನೀ ಚಿಂತೆ ಬಿಡು, ಆಕಿ ನಂಬರ್ನ ನಾನು ಬ್ಲಾಕ್ ಲಿಸ್ಟಿಗೆ ಹಾಕ್ಬಿಡ್ತೇನೆ.
ಹಾಂ, ಅಷ್ಟು ಮಾಡ್ರಿ.
ಹೌದು, ಮತ್ತೆ ಬೇರೆ ನಂಬರಿಂದ ಮಾಡಿದ್ರೆ ನನಗೆ ಹೆಂಗೆ ಗೊತ್ತಾಗಬೇಕು?
ರೀ ನೀವೇನು ಚಿಂತೆ ಮಾಡಬೇಡ್ರಿ, ಆಕಿ ಹೊಳ್ಳಿ ನಿಮ್ಗೆ ಫೋನ್ ಮಾಡ್ಲಾರ್ದಂಗೆ ನಾವು ನೋಡ್ಕೋತೇವಿ. ಆಕಿಗಲ್ಲಿ ಯಾವುದೇ ಕಾರಣಕ್ಕೂ ಕೆಲಸ ಸಿಗಬಾರ್ದು, ಆಕಿ ಯಾವುದೇ ಕಾರಣಕ್ಕೂ ಅಲ್ಲಿಗೆ ಬರಬಾರ್ದು, ಹಂಗೆ ನೀವು ತಡಿಬೇಕು.
ಹಾಂ, ಅದ್ರ ಬಗ್ಗೆ ನೀ ಚಿಂತೆ ಬಿಡು. ಆಕಿ ಈಗ ನಿಮ್ಮ ಮನೆಗೆ ಬಂದು ಹೋಗಿ ಎಷ್ಟೊತ್ತಾತು?
ಇದ ಈಗರ ಐದು ನಿಮಿಷ ಆತಷ್ಟ ಆಕಿ ನಮ್ಮ ಮನೆಯಿಂದ ಹೋಗಿ, ಈಗ ಅವ್ರ ಮನೆಗೆ ಹೋಗಿ ನಾಷ್ಟ ಗಿಷ್ಟ ಮಾಡಿ ಅಲ್ಲಿಂದ ಬಿಡ್ತಾಳೆನ. ಎಷ್ಟು ಗಂಟೆಗೆ ಬರಕ್ಕೆ ಹೇಳಿದ್ರಿ?
ಹನ್ನೊಂದುವರೆಗೆ ಇತ್ತು ಅಪಾಯಿಂಟ್ಮೆಂಟ್.
ಹಾಂ, ಹಂಗಾರೆ ಈಗ ಬಿಡ್ಬೋದು ಅನಿಸ್ತೈತಿ, ನೀವು ಫೋನ್ ಮಾಡಿ ಹೇಳ್ಬಿಡ್ರಿ ಆಕಿ.
ಹಾಂ, ಅಷ್ಟೇ ಮಾಡ್ತೇನೆ ನೋಡು.
ಆಯ್ತು ರೀ, ಇಡ್ಲಿ ನಾನು?
ಆತು, ಎಲ್ಲ ಆದ್ಮೇಲೆ ಫೋನ್ ಮಾಡ್ತೇನೆ ತಗೋ. ಹಾಂ, ನೀ ಏನು ಮಾಡ್ತೀಯ ಅದನ್ನು ನಂಗೆ ಫೋನ್ ಮಾಡಿ ಹೇಳು. ಯಾಕಂದ್ರೆ ನಂಗೆ ಅಪ್ ಟು ಡೇಟ್ ಮಾಹಿತಿ ಇತ್ತಂದ್ರೆ ಅಷ್ಟೇ ನಾನು ಈ ಸಿಚುವೇಶನ್ನ ನಿಭಾಯಿಸ್ಬೋದು, ಇಲ್ಲಾಂದ್ರೆ ನನಗೂ ಭಾರಿ ಕಷ್ಟ ಆಕೈತಪ್ಪ.
ಇಲ್ಲ, ಎಲ್ಲ ಆದ್ಮೇಲೆ ಫೋನ್ ಹಚ್ಚಿ ಹೇಳ್ತೇನೆ ತಗೋರಿ, ತಲೆ ಕೆಡ್ಸ್ಕೊಬೇಡ್ರಿ ನೀವು. ಇಡ್ಲಿ
ಹಾಂ, ಆತು, ಒಳ್ಳೇದಿಡು.
ಅಕ್ಕ, ನಾವು ಕರೆಕ್ಟ್ ಟೈಮಿಗೆ ಫೋನ್ ಹಚ್ಚಿದ್ವಿ ಅವ್ರಿಗೆ. ಸುಮ್ಮನಿರ, ಆಕಿಂದಿಗೆ ಇದು ತಪ್ತು ಅಂತಂದ್ರೆ ತಾನ ಮನೆಗೆ ಬರ್ತಾಳ, ಇನ್ನೊಂದು ಐದು ನಿಮಿಷದಾಗ ಬಂದ ಬರ್ತಾಳ. ಇಲ್ಲಕ್ಕ, ಆಕಿಗ ನನಗೆ ಹೆಂಗೆ ಮುಖ ತೋರ್ಸೋದು ಅಂತಂದೇಳಿ ಒಂಥರ ಕೆಟ್ಟ ಅನ್ಸಿರ್ತೈತಿ, ಬರಂಗಿಲ್ಲ ಆಕಿ ನೋಡ್ಬೇಕಂದ್ರ. ಇಲ್ಲ ತಂಗಿ, ಬಂದ ಬರ್ತಾಳ ನೋಡಕಿ, ಹಂಗ ಸುಮ್ಮನೆ ಬರಂಗಿಲ್ಲ, ಸಿಟ್ನ್ಯಾಗ ಬರ್ತಾಳ ನೋಡು. ಸಿಟ್ನ್ಯಾಗ ನಿನಗೆ ಹೆಂಗೆ ಗೊತ್ತಕ್ಕ? ಸಿಟ್ನ್ಯಾಗ ಬರ್ತಾಳ, ಆದ್ರ ಮಾತ್ರ ಆಕಿ ಒಟ್ಟೆ ಎದಕ್ಕೆ ಸಿಟ್ಟಾಗೈತಿ ಅಂತಂದೇಳಿ ಹೇಳಂಗಿಲ್ಲ. ಏನಕ್ಕ ಹಿಂಗ ಮಾತಾಡಕತ್ತಿ, ನಂಗೆ ಒಂದು ಅರ್ಥ ಆಗವಲ್ದು. ಅಂದ್ರೆ ಈಗ ನಿನ್ ಮುಂದೆ ಆಕಿ ಬಂದು ಬಡಾಯಿ ಕೊಚ್ಕೊಂಡ್ಬಿಟ್ಟಾಳ, ಕೆಲಸ ಸಿಕ್ಕ ಸಿಗ್ತೈತೆ ಅಂತ ಹೇಳಿ. ಈಗ ಇದು ಮುಂದಿನ ವಾರಕ್ಕೆ ಪೋಸ್ಟ್ಪೋನ್ ಆಗೈತಿ ಅಂತ ಅನ್ಕೂಡ್ಲೆ ಸಪ್ ಮೋರಿ ಹಾಕೊಂಡ್ ಬಂದ ಬರ್ತಾಳ. ಅಷ್ಟೆಲ್ಲ ಬಿಲ್ಡಪ್ ಕೊಟ್ಟು ಹೋಗಾಳಲ್ಲ, ಈಗ ಮತ್ತೆ ನೀ ನಾಳೆ ಹಂಗದು ಬಂದಾಗ ಕೇಳಕ್ ಹೇಳ್ತಿದಿ. ಅದಕ್ಕೆ ಆಕಿ ಈಗ ಒಂದ್ ಕಡೆಯಿಂದ ಸೇಫ್ ಆಗಕ್ಕ ಬಂದ ಬರ್ತಾಳ ನೋಡ್ತಿರ್ಬೇಕಂದ್ರ. ಹೌದಕ್ಕ, ಆಕಿ ಬಂದ್ಲಂದ್ರ ಹಂಗಾರ ನಾವು ನಿನ್ನೆ ಏನೇನು ಪ್ಲಾನ್ ಮಾಡೇವಿ ಹಂಗೆ ಮಾಡ್ತೀಯಾ? ಆಕಿ ಬರ್ಲಿ, ಬಂದ ಮೇಲೆ ಆಕಿ ಇಲ್ಲಿಂದ ಅವ್ರ ಮನೆಗೆ ಹೋಗೋದು ವಜ್ಜೈತ್ ನೋಡ್ತಿರ್ನಿ. ಅಕ್ಕ, ಆದ್ರ ಆಕಿಗೆ ಏನೂ ತೊಂದರೆ ಆಗ್ಬಾರ್ದಕ್ಕ. ಅಷ್ಟೇ ಅಲ್ಲ, ಊರ್ ಮಂದಿಗೂ ಏನೂ ಸುದ್ದಿ ಹತ್ತಬಾರ್ದು. ಇಲ್ಲ, ನೀ ಏನು ತಲೆ ಕೆಡ್ಸ್ಕೊಬೇಡ, ಆಕಿ ಬರ್ತಾಳ, ಬಂದ ಮೇಲೆ ಮುಂದಿನ ಪಿಕ್ಚರ್ ನೋಡಿ. ಸೀತಾ ಬಂದ್ಲು ನೋಡಿ ನಿನ್ ಗೆಳತಿ. ಬಾರ ರಚನಾ. ಸೀತಾ, ನಾ ಹೇಳಿದಿಷ್ಟು ನೆನ್ಪೈತಿಲ್ಲ? ಹ್ಞೂ ಹ್ಞೂ ಅಕ್ಕ ನೆನ್ಪೈತಿ. ಈಕಿ ಏನು ಇಲ್ಲಿ ಬಂದು ನಿಂತು ಬಿಟ್ಟಾಳಲ್ಲ. ಅಯ್ಯ ರಚನಾ ಬಾರ, ಕುಂದ್ರು ಬಾ. ಸೀತಾ, ಅದು ಅಯ್ಯ ನಾನು ಬೇಕಿ ನಿನಗೆ ಕುಂದ್ರು ಅಂತ ಕರೆಯಕತ್ತೆ ನೋಡು. ಅಷ್ಟಕ್ಕೂ ನೀ ಎಲ್ಲ ಇಂಟರ್ವ್ಯೂ ಎಲ್ಲ ಹೋಗ್ಬೇಕನ್ನಕತ್ತಿದ್ದಲ್ಲ, ಹೋಗಿ ಬಂದ್ಯಾ? ಇಷ್ಟು ಜಲ್ದಿ ಆತ? ಇನ್ ಇನ್ಮೇಲೆ ಹೋಗ್ಬೇಕಾ? ಅದು ಸೀತಾ, ಇಂಟರ್ವ್ಯೂ ಪೋಸ್ಟ್ಪೋನ್ ಆತ. ಏನ ಏನಾತ? ಪೋಸ್ಟ್ನ್ಯಾಗ ಹೋತ? ಅಯ್ಯೋ, ಮುಂದೆ ಹೋತು ಮುಂದೆ ಹೋತು ಮುಂದಿನ ವಾರ. ಅದನ್ನ ಹೇಳಕಂತನ ಬಂದೆ ನಾನು. ಈಕಿ ಏನಕ್ಕೆ ಬೆಂಡ್ಲಿ ಇವ್ರ ಮನೆಗೆ ಹೋದ್ಲಲ್ಲ, ತಡಿ ಹಿಂದುಗುಟ್ಟು ಹೋಗೇ ಬಿಡ್ತೇನೆ, ಇಲ್ಲ ಅಂದ್ರೆ ಒಂದು ಹೋಗಿ ಹನ್ನೊಂದು ಮಾಡ್ತಾ. ಯಾಕ ರಚನಾ, ಮತ್ತೀಗ ಹೆಚ್ಚು ಕಮ್ಮಿ ಕೆಲಸ ಸಿಕ್ಕ ಬಿಡ್ತು ಅನ್ನೋರ್ ಗತೆ ಮಾತಾಡಿ ಹೋಗಿದ್ದಿ? ಮಾಡಿದ್ದೆ, ಏನು ಮಾಡೋದು, ಅವರು ಇಂಟರ್ವ್ಯೂ ತಗೊಳ್ಳೋರು ಬಂದಿಲ್ಲ ಅಂತಲ್ಲೇ, ಹಾಗಾಗಿ ಅವ್ರು ಒಂದು ವಾರ ರಜೆ, ಎಮರ್ಜೆನ್ಸಿ ರಜೆಗೆ ಹೋದ್ರಂತವ್ರು, ಅದಕ್ಕೆ ಮುಂದಿನ ವಾರಕ್ಕೆ ಬಿದ್ದೈತಿ. ಓ, ನನ್ನ ಗಂಡ ಭಾರಿ ಐಡಿಯಾನ ಮಾಡನ್ ಬಿಡು. ಸೀತಾ, ಈಕಿ ಒಬ್ಬಕಿ ನಾವೇನ ಮಾತಾಡತ್ತೀವಿ, ನಂದೊಂದು ಎಲ್ಲಿಡ್ಲಿ ಅಂತ ಈಕಿ ಒಬ್ಬಕಿ ಬಂದ್ಲು. ಸೀತಾ ಅನ್ಕೊಂತ. ಏನಕ್ಕ ಸೀತಾ, ಅರ್ಜೆಂಟಾಗಿ ಫೋನ್ ಕೊಡ, ನಾನು ಮನೆಯವ್ರಿಗೆ ಫೋನ್ ಮಾಡ್ಬೇಕು. ಅಕ್ಕ, ಅದು ನನ್ನ ಫೋನ್ ಒಳಗೆ ಇದು ಕರೆನ್ಸಿ ಇಲ್ಲ, ಇವತ್ತ ಪ್ಯಾಕ್ ಮುಗ್ದೈತಿ. ಹೌದಾ, ಭಾವಾರ್ ಹಾಕಿಲ್ಲ? ಇಲ್ಲ, ಅವ್ರು ಇವತ್ತು ಯಾವ್ದೋ ಮೀಟಿಂಗ್ ಒಳಗೆ ಇರ್ತೇನಿ, ಭಾಳ ಬಿಜಿ ಅದೇನಿ, ಫೋನ್ ಅದು ಹಚ್ಚಕ್ಕೆ ಹೋಗ್ಬೇಡ ಅಂತ ಅಂದಿದ್ರು. ಸಂಜೆಗೆ ಹಚ್ತಾರ, ಮತ್ತೆ ನಾ ಹೆಂಗೆ ಫೋನ್ ಹಚ್ಲಿ, ಕರೆನ್ಸಿ ಇದ್ರಲ್ಲ ಹಚ್ಚೋದು. ಕರೆನ್ಸಿ ನನ್ನ ಮೊಬೈಲ್ನಾಗ ಇತ್ತು ಅಂದ್ರೆ ಹಗಲಿ ಮುಗ್ಲಿ ಫೋನ್ ಹಚ್ತೇನೆ ಅಂತ ಹೇಳಿ ಪ್ಯಾಕ ಹಾಕಿಲ್ಲ ಅವ್ರು. ಓ, ಇಲ್ಲೇ ಫಸ್ಟ್ ಸ್ಟೇಜ್ ಕ್ಲಿಯರ್ ಆಗೈತಿ, ಈಕಿ ಹಗಲೆಲ್ಲ ಫೋನ್ ಹಚ್ಚಿ ತಲೆ ತಿಂತಾಳ ಅಂತ ಹೇಳಿ ಪ್ಯಾಕ್ ಖಾಲಿ ಆದರೂ ಕರೆನ್ಸಿ ಹಾಕಿಲ್ಲ. ಅಂದ್ರೆ ನಾ ಹೊಂಟಿದ್ನಲ್ಲ ಈ ಇಂಟರ್ವ್ಯೂಗ, ನನ್ನ ಜೋಡಿ ಮಾತಾಡ್ಬೋದು, ಈಕೆ ಡಿಸ್ಟರ್ಬ್ ಮಾಡಬಾರ್ದು ಅಂತ ಕರೆನ್ಸಿ ಹಾಕಿದ್ದಿಲ್ಲ ನಾ. ಅವನ ಯಾವನ ಪುಣ್ಯಾತ್ಮ ಎಮರ್ಜೆನ್ಸಿ ಲೀವ್ ಅಂತಂದೇಳಿ ಹೋದ. ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ನಾನು ಆಫೀಸ್ನಾಗ ಇಂಟರ್ವ್ಯೂ ಕ್ಲಿಯರ್ ಮಾಡಿ ಆಫರ್ ಲೆಟರ್ ಕೈಯಾಗ ಹಿಡ್ಕೊಂಡು ನಿಂತಿರ್ತಿದ್ದೆ. ಇರ್ಲಿ ಬಿಡು, ಇಷ್ಟು ಸನ ಕಾದೇನಂತ ಇನ್ನೊಂದು ವಾರಕ್ಕೇನು. ಹೌದಾ, ಮತ್ತೀಗ ನಾ ಫೋನ್ ಹಚ್ಬೇಕಲ್ಲ ಇವ್ರಿಗೆ ಹಚ್ಚಬೇಕೀಗ ನಾ ಫೋನ್. ಔಷಧ ಗುಳಿಗೆ ಬೇರೆ ಖಾಲಿ ಆಗಾಕತ್ತಾವ ನಾನು. ಅಲ್ಲಕ್ಕ, ನಿನ್ನ ಫೋನ್ ಏನಾಗೈತಿ? ಹೋಗಯ್ಯವ ಹೋಗ, ಏನು ಮಾಡಿದ್ರು ಫೋನ ಹತ್ತವಲ್ದ ಅವರಿಗೆ. ನನ್ನ ಮೊಬೈಲ್ ಏನೋ ಆಗ್ಬಿಟ್ಟೈತ್ವಾ, ಸಿಮ್ ಕಾರ್ಡ್ ಚೇಂಜ್ ಮಾಡ್ಬೇಕು. ಹೌದಾ, ಮತ್ತೆ ಹೆಂಗೀಗ? ಅಪ್ಪಾಜಿ ನೋಡಿದ್ರೆ ಹೊರಗೆ ಹೋಗ್ಯಾರ, ಅವ್ವ ಒಂದು ಫೋನು ಸರಿ ಇಲ್ಲ. ತಡಿ ಒಂದ ನಿಮಿಷ, ನಿಮ್ಮ ಫ್ರೆಂಡ್ ಅಲ್ಲ ಇವ್ರು? ಹ್ಞೂ ಅಕ್ಕ. ರಚನಾ ಅವರೇ, ನೀವು ತಪ್ಪು ತಿಳ್ಕೊಂಡಿಲ್ಲ ಅಂದ್ರೆ ನಿಮ್ಮ ಫೋನ್ ಕೊಡ್ತೀರಿ? ಏನು ನನ್ನ ಫೋನ್ ಕೊಡ್ಬೇಕಾ? ಇಲ್ಲಪ್ಪ, ನಾನು ಹಂಗೆ ನನ್ನ ಫೋನು ಯಾರಿಗೂ ಕೊಡೋದಿಲ್ಲ. ಇಲ್ರಿ ಪ್ಲೀಸ್ ರೀ, ನಾನು ನಮ್ಮ ಮನೆಯವ್ರಿಗೆ ಫೋನ್ ಮಾಡಿ ಒಂದು ಸ್ವಲ್ಪ ಅರ್ಜೆಂಟಾಗಿ ಔಷಧ ಥರ ಕೇಳ್ಬೇಕ್ರಿ. ಅಂದ್ರೆ ನಂದು ಗುಳಿಗೆ ಮುರಿದು ಮುಗಿದ್ಬಿಟ್ಟವ್ರಿ. ಅದು ಇನ್ನೊಂದು ಶೀಟ್ ತೊಗೊಂಡಿದ್ರು, ಮರ್ತು ಮನ್ಯಾಗ ಬಿಟ್ಟು ಬಂದ್ಬಿಟ್ಟಾರ. ಅದು ಅವ್ರಿಗೆ ಗೊತ್ತಿಲ್ಲ, ಅದು ಎಲ್ಲಿಟ್ಟೇನು ಅಂತೇಳಿ ನನಗೆ ಅಷ್ಟೇ ಗೊತ್ತು. ಫೋನ್ ಮಾಡಿ ಹೇಳಿದ್ರೆ ಅವ್ರು ತಂದು ಕೊಟ್ಬಿಡ್ತಾರ್ರಿ, ಪ್ಲೀಸ್ ರೀ. ಇಲ್ಲಪ್ಪ, ನಾನು ಯಾರಿಗೂ ನನ್ನ ಫೋನ್ ಕೊಡೋಂಗಿಲ್ಲ. ನೀವು ಬೇಕಂದ್ರ ನಿಮ್ಮ ಮೊಬೈಲ್ ಅದೇನೋ ಕರೆ ಏನೋ ಚೇಂಜ್ ಮಾಡಿಸ್ಬೇಕಂದ್ರಲ್ಲ, ಚೇಂಜ್ ಮಾಡಿಸ್ರೆ ಆಮೇಲೆ ಫೋನ್ ಹಚ್ಚಿರಪ್ಪ, ನಾನು ನನ್ನ ಫೋನ್ ಕೊಡೋಂಗಿಲ್ಲ. ಬೆಂಡ್ಲಿ, ಊರ್ ಬೆಂಡ್ಲಿ, ಏನು ನಾನು ನೋಡಿದ್ರೆ ಹಗಲಿ ಮುಗ್ಲಿ ಡಿಕ್ಕಿ ಹೊಡಿಬೇಕು ಅನ್ಸುತ್ತೆ ನಿನಗೆ? ಯಮ್ಮ, ನಾನು ಅಲ್ಲಿ ಡಿಕ್ಕಿ ಹೊಡೆದೇನು ಬೇ? ಈ ಕಡೆ ಹೊಳಿದೆ ಅಷ್ಟೊತ್ತಿಗೆ ನೀ ಬಂದಿ, ನನಗೇನು ಗೊತ್ತು? ನಾನು ಈ ಕಡೆ ಹೊಳಿ ಮಾತಾಡತ್ತಿದ್ದೆ, ನಿನಗೆ ಕಣ್ ಕಾಣ್ತಾವಿಲ್ಲ? ಎರಡಲ್ದ ನಾಲ್ಕು ಕಣ್ಣು ಇಟ್ಕೊಂಡಿದ್ದಿ, ನನಗೇನು ಬೆನ್ನ ಕಣ್ಣದವೇನ? ಅಯ್ಯೋ, ನಿನ್ನ ವಯಸ್ಸಿನಾಗೇನವ ಮೈ ತುಂಬ ಕಣ್ ಮಾಡ್ಕೊಂಡಿರ್ಬೇಕು. ಪಾಪ ಆ ಹುಡುಗಿ ಎದಕ್ಕ ಫೋನ್ ಕೇಳಾತತಿ, ಕೊಡಾಕ ಎಷ್ಟು ನಾಟಕ ಮಾಡಾತಿಯ ನಕ್ರ ರಾಣಿ? ಯಮ್ಮ ಬೇ, ನೀ ಏನಾರ ಹೇಳವ, ನನ್ನ ಫೋನ್ ಅಂತೂ ನಾ ಕೊಡಂಗಿಲ್ಲ ನೋಡು. ಅಲ್ಲ, ಆ ಹುಡುಗಿ ಗುಳಿಗಿ ತರ ಕೇಳ್ಬೇಕು ಆಕಿ ಗಂಡಗ ಫೋನ್ ಕೊಡು ಅಂತ ಹೇಳಿ ಅಷ್ಟು ಗೋಗರ್ಯಾಕತ್ತೈತಿ, ಕೊಡಾಕ ಏನ್ ದಾಡಾಗೈತ ನಿನಗ? ಕೊಡು. ಇಲ್ ಬೇ, ನಾ ಕೊಡಂಗಿಲ್ಲ ನೋಡು. ಕೊಡ ಊರ್ ಮೂಳಿ ಕೊಡು. ಅಕ್ಕಿ ನಿನಗೇನು ಮೊಬೈಲ್ ತಗೊಂಡೆಲ್ಲಾರ ಓಡೋಕಳ, ಏನದನ್ನ ತಿಂತಾಳ? ಪಾಪ ಏನೋ ಆಕಿ ಗಂಡಗ ಫೋನ್ ಹಚ್ಚಿ ಗುಳಿಗೆ ತರ್ಸ್ಕೊಂತಾಳಂತ. ಮೊದ್ಲ ಹುಡುಗಿಗ ಹಾಟಿಂದ ಮಿಸ್ಟೇಕ್ ಐತಿ ನೋಡಿ, ಏನಾರ ಹೆಚ್ಚು ಕಮ್ಮಿ ಆದ್ರ ಎಲ್ಲ ನಿನ್ ತಲೆ ಮೇಲೆ ಬರ್ತದ ನೋಡು. ಮೊದ್ಲ ಏನು ಒಳ್ಳೆ ಕೆಲಸ ಮಾಡಿಲ್ಲ ನೀನು, ಇಂಥ ಒಳ್ಳೆ ಕೆಲಸನಾರ ಮಾಡಿ ಒಂದಿಟ್ಟು ಪುಣ್ಯದ ಫಲ ಅನುಭವಿಸು. ಇದೊಂದು ಮುದುಕಿ ನನಗೆ ಬಿಡಂಗ ಕಾಣುವಲ್ದು, ಹೋಗ್ಲಿ ಬಿಡು. ನಾನು ಒಳ್ಳೆ ಫೋನ್ ತೊಗೊಂಬಂದೆ, ಮನ್ಯಾಗಾರ ಬಿಟ್ಟು ಬಂದಿದ್ರೆ ಚಲೋ ಕೆಲ್ಸ ಇತ್ತು. ತಗೋರಿ, ನಂಗೆ ಜಲ್ದಿ ಕೊಟ್ಬಿಡ್ಬೇಕು ನೀವು ಫೋನು, ಯಾಕಂದ್ರೆ ನಾನು ನನ್ನ ಫೋನ್ ಬಿಟ್ಟು ಒಂದು ನಿಮಿಷನೂ ಇರಂಗಿಲ್ಲ. ಇಲ್ಲಪ್ಪ, ಈಗ ಎರಡ ನಿಮಿಷದಾಗ ಅಂದ್ರೆ ಕೊಟ್ಟೆ ಬಿಡ್ತೇನೆ. ಗುಳಿಗೆ ತಗೊಂಬರ್ರಿ ಅಂತ ಹೇಳೋದು ಇಡೋದು ಅಷ್ಟೇ. ತಗೋರಿ ನಂಬರ್. ಹಲೋ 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 ರೀ, ನಾ ನಾನು ಪ್ರೀತಿ ಅಕ್ಕ. ಇಲ್ಲಿ ನೆಟ್ವರ್ಕ್ ಬರಂಗಿಲ್ಲ. ಹೌದಾ, ಹಂಗಾರೆ ಹೊರಗೆ ಹೋಗಿ ಮಾತಾಡಿ ಬರ್ತೇನೆ ತಡಿ. ಅಯ್ಯೋ ಪ್ರೀತಿ ಅವರೇ, ನನ್ನ ಫೋನ್ ಕೊಡ್ರಿ ಇಲ್ಲಿ. ಇರ ಇರ, ಪಾಪಕ್ಕೆ ಇಲ್ಲೇನ ನೆಟ್ವರ್ಕ್ ಬರವಲ್ದಂತ ಹೊರಗೆ ಮಾತಾಡಕ್ ಹೊಂಟಾಳ. ಒಂದಿಟ್ಟು ಮಾತಾಡಿ ತಂದು ಕೊಡ್ತಾಳ ತಗೋ. ನೀ ನಿನ್ ಗೆಳತಿ ಮಾತಾಡಕ್ ಬಂದಿ ಹೋದಲ್ಲ, ಅಷ್ಟಕ್ಕೂ ಅಕ್ಕಿ ನಿನ್ ಫೋನ್ ಏನ್ ತಿಂತಾಳೆನ? ಹೋಗ ಹೋಗ, ಅದೇನ್ ಬಂಗಾರದ ಏನ್ ಬೆಳ್ಳಿದ ಅದು ಫೋನ್? ಇದೊಂದು ಮುದುಕಿ ನನ್ನ ಜೀವ ತೆಗ್ಯಾಕಂತನ ಬಂದ್ಬಿಟ್ಟತಿ. ಎಲ್ಲಿಂದ ಬರ್ತೈತೇನ ಈ ಸೀತಾರ್ ಮನಿ ಬಂದ್ ಕೂಡ್ಲೆ ಪಟಕಂತ ಬಂದ ಬಿಡ್ತತ್ ನೋಡ್ ನನ್ನ ಹಿಂದ್ಗೂಟ. ಅಂದಂಗ್ ಬಯ್ಯಮ್ಮ, ನಾ ಸೀತಾರ್ ಮನಿ ಬಂದ್ ಕೂಡ್ಲೆ ನೀನು ಬರಾಕ ಚಾಲು ಮಾಡ್ಬಿಟ್ಟಲ್ಲ ಯಾಕ? ಯವ್ವ, ನನಗೆ ಮನ್ಯಾಗ ಕುಂತು ಕುಂತು ಬ್ಯಾಸರ ಆಕತೈತಿ, ಅದಕ್ಕೆ ನನಗೆ ಯಾವಾಗ ಯಾವಾಗ ಸೀತಾ ನೋಡ್ಬೇಕು ಅನಸತಿ, ಮಾತಾಡ್ಸ್ಬೇಕು ಅನಸತಿ, ಅವಾಗ ಬರ್ತೆ ನೋಡು. ನಿನಗೇನಾರ ತ್ರಾಸ ಐತನ? ಏನ್ ನಿಮ್ಮ ಮನೆಗೆ ಬರಾಕತ್ತೇನ ನಾನು? ನನಗೆ ಎಲ್ಲಿ ಬೇಕಲ್ಲಿ ಬರ್ತೇನೆ ಬಿಡು. ಏನ್ ಎಲ್ಲಿ ಹೋದ್ರು ನೀನ್ ಪರ್ಮಿಷನ್ ತಗೊಂಡು ಹೋಗ್ಬೇಕು? ಹೌದಾ ಬೆಡ್ಲಿ, ಅಂದಂಗ ನೀ ಯಾಕೆ ಹಗ್ಲಿ ಮುಗ್ಲಿ ಬರಾತಿ ಈಕಿ ಮನಿಗ? ಆ ಏನಾಯ್ತು ಸಮಾಚಾರ ಹೇಳಿ ನೋಡೋಣ. ಸೀತಾ ನನ್ ಗೆಳತಿ, ಅದಕ್ಕೆ ಬರ್ತೇನೆ ಬಿಡ್ಬೇ ಅಮ್ಮ, ನಿನಗೇನ್ ಸಂಕಟ? ಆಕಿ ನಿನ್ ಗೆಳತಿ ಆಗಿರ್ಬೋದು, ನನಗ ಮೊಮ್ಮಗಳು. ಆಕಿ ಹುಟ್ಟದಾಗಿಂದ ಆಕಿನ ಎತ್ತಿ ಕೈಯಾಗ ಆಡ್ಸಿ ಬೆಳ್ಸೇನಿ, ಮತ್ತೆ ನಾನ್ ಬರ್ಬಾರ್ದನ ಬೆಂಡ್ಲಿ? ಯಪ್ಪ ಸೀತಾ, ಈ ಮುದುಕಿನ ಎಲ್ಲಿಂದ ಗಂಟ ಹಾಕೊಂಡಿವ ನೀನು? ಒಳ್ಳೆ ನನಗ ಜೋಡ ಬಿಟ್ಟಾಳ ನೋಡಿಕಿ. ಇರ್ಲಿ ತಗೊಳ್ಳ ರಚನಾ. ಮತ್ತೀಗ ನಾನು ಹಿಂಗೆ ಪ್ರೆಗ್ನೆಂಟ್ ಅದೇನೆ ಅಂತಂದ್ ಕೂಡ್ಲೆ ಗೊತ್ತಾಗದಾಗಿಂದ ಆಕಿ ನನಗೆ ಭಾಳ ಜೋಪಾನ ಮಾಡತ್ತಾಳ, ಏನ್ ತಿನ್ಬೇಕು ಏನ್ ತಿನ್ಬಾರ್ದು ಎಲ್ಲ ಹೇಳಕ್ ಬರ್ತಾಳ. ಮತ್ತ ಇಂಥ ಹೊತ್ನಾಗ ಖಾಲಿ ಕುಂದ್ರಬಾರ್ದಲ್ಲ ನಾವು, ಅದಕ್ಕ ದೇವ್ರ ಕತಿ ಅವು ಇವು ಏನೇನ ಹೇಳ್ಕೊಂಡ್ ಕುಂದಿರ್ತಾಳ ಅಮ್ಮ. ಏನಾತ್ ಬಿಡು ಹೋಗ್ಲಿ, ನಿಂದು ಊರ್ ಸುದ್ದಿಕ್ಕಿಂತ ಅಮ್ಮ ಹೇಳೋ ಕತಿ ಚಲೋ ಇರ್ತಾವ. ಯವ್ವ ಅದೇನಾರ ಇರ್ಲಿ, ನಿಮ್ಮ ಅಕ್ಕೇನ್ವಾ ನನ್ನ ಫೋನ್ ತಗೊಂಡು ಹೋದಕ್ಕೆ ಅತ್ಲಾಗ ಹೋಗ್ಬಿಟ್ಲ. ಬರ್ತಾ ತಡಿ, ಏನೋ ಫೋನ್ ಎತ್ತಿಲ್ ಕಾಣ್ತೈತಿ, ಅವ್ರು ಎತ್ತಿದ ಕೂಡಲೇ ಮಾತಾಡಿ ಗುಳ್ಗಿ ತರಕ್ ಹೇಳಿ ಬರ್ತಾಳ. ನೋಡಲ್ ಹೇಳ್ತಿದ್ದಂಗ ಬಂದ ಬಿಟ್ಲ ನಮ್ಮಕ್ಕ. ಅದು ರಚನಿ, ನೀನು ಬಾರಿ ಹೊಲ್ಸಾಗಿ ಬಿಡ್ಲೆ, ಏನೋ ಕಷ್ಟಕ್ಕ ಆಕಾರ ಫ್ರೆಂಡ್ಸ್ ಅಂತ ಅಂದ್ರ ನೀನು ಬಾರಿ ಆಗಾಕತ್ತಿ ಬಿಡಿ. ಈಗೀಗಂತ್ರು ಏನು ಫೋನ್ ಕೊಟ್ರೆ ಸವಿತಿತನ ಅನ್ನೋರ್ಗತೆ ಮಾಡ್ತೀವ. ತಗೋರಿ ನಿಮ್ಮ ಫೋನ್. ಮಾತಾಡಿದ್ರಿ? ಹಾ ಮಾತಾಡಿದೆ. ಅದು ತಗೋ ಸೀತಾ, ನಾನು ನಿನ್ ಬರ್ತೇನಂತ, ಇನ್ಮೇಲೆ ಬರಕ್ಕೆ ಹೋಗಿಲ್ವಾ, ನಾನು ನಿಮ್ಮ ಮನೆಗೆ ಬಂದಾಗೊಮ್ಮೆ ಈ ಮುದುಕಿ ಒಂದು ಜೋಡ ಆಗಿರ್ತತಿ. ಹಲೋ ಮೇಡಮ್. ಏನು ನಾನು ನನಗೆ ಮೇಡಮ್ ಅಂದ್ರಿ ನೀವು? ಎಸ್ ನಿಮಗೆ. ಅಕ್ಕ ಏನು ಹಿಂಗೆ ಮಾತಾಡತ್ತಿದಿ? ಸೀತಾ, ನನಗೆ ಏನು ಹಿಂಗೆ ಮಾತಾಡತ್ತಿ ಅಂತ ಕೇಳಾತಿಲ್ಲ, ಈಕಿ ಏನು ಹಲ್ಕಟ್ಗಿರಿ ಮಾಡ್ಯಾಳ ನೀನು ಗೊತ್ತೈತೇನ? ಅಕ್ಕ ಏನು ಹೇಳಾತಿದಿ? ಇರು ಇರು, ಅಕ್ಕಿನ ಬಾಯಿಂದನ ಬಿಡಿಸ್ತಾನೆ. ನನಗ ನಮ್ಮ ಮನೆ ನಮ್ಮವ್ವ ಕರೆಯಕತ್ತಾಳ, ಕೆಲ್ಸ ಐತಿ, ನಾನು ಇಂಟರ್ವ್ಯೂಗೆ ಹೋಗ್ಬೇಕು, ಬರ್ತೇನೆ, ಹೊತ್ತ ಹಾಕತೈತಿ. ಇವ ಆ ಕಡೆ ಹೋದ್ರೆ ಈಕಿ, ಈ ಕಡೆ ಬಂದ್ರೆ ಈ ಮುದುಕಿ, ಒಳ್ಳೆ ಪೀಕ್ಲಾಟ ಆತಪ್ಪ ನನಗ. ಇರ ಇರು ಕುಂಟನ್ಗಿತ್ತಿ ಇರು, ಎಲ್ಲಿ ಹೊಕ್ಕಿ ನಿನ್ನ ಇವತ್ತು ಹುಟ್ಲಿಲ್ಲ ಅನಿಸ್ಬಿಡ್ತೀನಿ. ಆ ಹುಡುಗಿನ ಹೇಳಾತಾಳ ಕೇಳ. ಇಲ್ಬೇ ನಾ ಹೋಗ್ಬೇಕು, ನಮ್ಮ ಅವ್ವ ಕರೆಯಕತ್ತಾಳಲ್ಲೇ. ಹೌದಾ, ನಿಮ್ಮ ಮನೆಗೆ ಬರ್ತಾನೆ ನಡಿಯಲ್. ಏ ಬರೇ ಹುಡುಗ್ಯಾರ, ಅವ್ರ ಮನೆ ಕಡೆನ ಹೋಗ, ಅವ್ರ ಅವನ್ ಮುಂದೆ ಮಾತಾಗ್ಲಿ. ಇಲ್ಲ ಬೇಡ. ಏನ್ರಿ ಅಂದಂಗ ನಿನ್ನ ಮೊಬೈಲ್ನಾಗ ನಮ್ಮ ಭಾವಾರ್ದ ನಂಬರ್ ಯಾಕೈತಿ? ಅದ ಅವರ ಇಂಟರ್ವ್ಯೂಗ ಅಂದ್ರ ಅವ್ರಿಗ ಕೆಲಸ ಹುಡುಕೊಡ್ರಿ ಅಂತ ಕೇಳಿದ್ದೆ, ಅದಕ್ಕೆ ನಂಬರ್ ಕೊಟ್ಟಿದ್ರು. ಹೌದು, ನೀ ಏನು ಅವ್ರಿಗೆ ನಂಬರ್ ಕೇಳಿ ಕೆಲಸ ಹುಡ್ಕೊಡ್ರಿ ಅಂತ ಕೇಳೋದು ಯಾಕ? ನಿನಗೆ ಬೇರೆ ಕಡೆ ಹೋಗಿ ಹುಡ್ಕೊಂಬರಕ್ ಆಗೋಗಿಲ್ಲ? ಅಲ್ಲ ಅದು ಹಂಗಲ್ಲ ರೀ ರಚನಾ, ನನಗೀಗ ಗೊತ್ತಾತ್ ತಗೋ. ಸೀತಾ ಹಂಗಲ್ಲ ಸೀತಾ, ಅದು ನೀ ಏನು ಹೇಳ್ಬೇಡ ರಚನಾ. ಎದಕ್ಕೆ ನೀನು ನಮ್ಮ ಮನೆಯವ್ರ ಹತ್ರ ಮಾತಾಡಕ್ ಹೋದಿ, ಎದಕ್ಕೆ ಅವ್ರ ಫೋನ್ ನಂಬರ್ ಇಸ್ಕೊಂಡು ಅವ್ರ ಆಫೀಸ್ನಾಗ ಕೆಲಸ ಮಾಡ್ಬೇಕಂತಂತ ಹೇಳಿ ಪ್ಲಾನ್ ಮಾಡ್ದಿ, ಎಲ್ಲ ಸರಳ ಬಾಯ್ ಬಿಡು. ಇಲ್ಲಪ್ಪ ನಾ ಏನು ಹೇಳಿಲ್ಲ, ನಿಮ್ಮ ಮನೆಯವ್ರ ನಿಮ್ಗ ಅಂದ್ರೆ ಡಿಗ್ರಿ ಆಗೈತೇನ ಅಂತ ಕೇಳಿದ್ರು, ಹ್ಞೂ ಅಂದಿದ್ದಕ್ಕ ನಮ್ಮ ಆಫೀಸ್ನಾಗ ಒಂದು ಕೆಲಸ ಐತಿ ಬರ್ತೀರನ ಅಂದ್ರಪ್ಪ, ಬೇಕಂದ್ರೆ ಕೇಳು. ನನಗ ನಮ್ಮ ಮನೆಯವ್ರ ಎಲ್ಲ ಹೇಳ್ಯಾರ, ನೀ ಏನ ನಿನ್ನೆ ಹಲಬ್ ಮಾಡಿ ಹೋಗಿಲ್ಲ, ಎಲ್ಲ ನನಗೆ ಗೊತ್ತೈತಿ, ಸರಳ ಬಾಯ್ ಬಿಡು ನೀನು. ಸೀತಾ ನನಗೆ ಕೆಲಸ ಐತ, ನಾ ಬರ್ತೇನೆ, ಇನ್ನೊಮ್ಮೆ ಹೇಳ್ತೇನೆ ತಗೋ, ಈ ಮುದುಕಿ ಹೋದ್ಮೇಲೆ ಹೇಳ್ತೇನೆ, ಏನು ಬೇಕಾಗಿಲ್ಲ ಇಲ್ಲೇ ಹೇಳನಿ. ಯವ್ವ ಯಾಕೆ ಬೇಯಮ್ಮ ಹಂಗ ಹೊಡಿತಿ ನನಗ? ಸೀತಾ ಆಕಿ ಏನ್ ಪ್ಲಾನ್ ಮಾಡ್ಯಾಳ ಅಂತಂದೇಳಿ ಬಾಯ್ ಬಿಟ್ಟು ಹೇಳೋ ತನಕ ಅಷ್ಟ್ರು ಸೇರ ಆಕಿಗೆ ಹಾಕಿ ಹೊಡೆಯೋಣ ಬರ್ರೆ. ಸೀತಾ ನೀ ಆರಾಮ ಕುಂದ್ರು, ಆಕಿನ ಕಡೆಯಿಂದ ನಾ ಬಾಯ್ ಬಿಡಿಸ್ತೇನೆ. ಹೌದ್ ಸೀತಾ, ನೀ ಸುಮ್ ಕುಂದ್ರಲ್. ಯವ್ವ ಬಿಡ್ರೆ, ನನ್ ತಪ್ಪಾತು ಬಿಡ್ರೆ. ಯಮ್ಮ ಬಿಡ್ಬೇ ನನ್ನ, ಎಲ್ಲ ಹೇಳ್ತೇನೆ ಬಿಡ್ರೆ. ಪ್ರೀತಿ ಅಕ್ಕ ಹೇಳ್ತೇನೆ ಬಿಡ ನಂಗ. ಹೇಳ ಹಂದಿ ಮರಕ್ಕೆ ಹೇಳ. ಅದ ಹ್ಮ್ ಹೇಳ. ಸೀತಾ ನನ್ ತಪ್ಪಾತು ಕ್ಷಮಿಸ್ಬಿಡ. ಏನಾತು ಅನ್ನೋದನ್ನ ಸರಳ ಹೇಳಿ ಆಮೇಲೆ ಆಕಿ ಕ್ಷಮೆ ಕೇಳು. ಅಷ್ಟಲ್ಲ, ಕ್ಷಮೆ ಎದಕ್ಕೆ ಕೇಳಾತಿ ಅನ್ನೋ ಕಾರಣನೂ ಹೇಳಿ ಆಮೇಲೆ ಹೇಳು. ಅದು ಅದು ಸೀತಾ ಏನಾತಂದ್ರ, ನಾನು ನಿನ್ನೆ ಬಂದ ತಕ್ಷಣ ನಿಮ್ಮ ಮನೆಯವ್ರ ಫೋನೇ ಮಾತಾಡತ್ತಿದ್ರ, ಅವಾಗ ಅವ್ರನ್ನ ನೋಡಿ.
ಅದಕ್ಕೆ ಇಷ್ಟೆಲ್ಲ ಮಾಡಿದೆ. ಸೀತಾ, ನನ್ನ ತಪ್ಪಾತು, ಬಿಟ್ಬಿಡು ಸೀತಾ, ಹೊಡಿಬೇಡ. ಇಲ್ಲಿ ನೋಡ್ ರಚನಾ, ಒಂದ್ ವೇಳೆ ನೀ ನನಗೆ ಬಂದು ಹೊಡೆದಿದ್ರು ನನಗೇನು ಸಿಟ್ಟಾಕಿದ್ದಿಲ್ಲ. ಅಷ್ಟ ಅಲ್ಲ, ನೀ ನನಗೆ ಕೊಂದ್ರೂ ನನಗೆ ಸಿಟ್ಟು ಬರ್ತಿದ್ದಿಲ್ಲ. ನೀ ಬಂದು ಏನ್ ಕೇಳಿದ್ರು ನಾ ಕೊಡ್ತಿದ್ದೆ. ಆದ್ರೆ ನನ್ನ ನನ್ನ ಗಂಡನ ಮಧ್ಯೆ ನೀವು ವಿಷ ಬೀಜ ಬಿತ್ತಾಕ್ ನೋಡಿದಿ ನೋಡು, ಇದನ್ ಮಾತ್ರ ನಾ ಸಹಿಸಂಗಿಲ್ಲ. ಜೀವನದಾಗ ನಾನು ಯಾರಿಗೂ ಸಿಟ್ಟಾಗಿದ್ದಿಲ್ಲ ಈ ನಮ್ನಿ. ಆದ್ರೆ ನೀನು ಈ ಪರಿ ಮಾಡ್ದಿ. ಹಾ, ನಿನ್ನನ್ನು ಎಷ್ಟು ನಂಬಿದ್ದೆ ನಾನು. ಹೌದು ಅಜ್ಜಿ, ನೀ ಹೇಳಿದ್ದು ಖರೆ ಐತಿ, ಹೌದಲ್ವಾ? ಈ ಬೆಂಡ್ಲಿ ಯಾವಾಗ ಹಗ್ಲಿ ಮುಗ್ಲಿ ನಿಮ್ಮ ಮನೆಗೆ ಹೋಗೋದು ಬರೋದು ಮಾಡಕತ್ಲು ನೋಡು, ಅವಾಗ ನನಗೆ ಬಗ್ಗೆ ಹರಿತ ಇಂಥದ ಏನೋ ಕೆಲಸ ಮಾಡಕತ್ತಾಳಿಕಿ, ಕಿತ್ವಿ ಕೆಲಸ ಅಂತ ಹೇಳಿ. ಅಲ್ಲ, ಅಲ್ಲೇ ಆ ಬಾಜು ಮನಿ ಶ್ರೀದೇವಿ ಇದ್ಲಲ್ಲ, ಅವ್ರ ಮನೆಗೆ ಹೋಗಿ ಅವ್ರ ಮನೆಗೆ ಏನೇನ್ ಕಳ್ಳಾಟ ಕಂತ್ರಿ ಆಟ ಆಡ ಬಂದಿ ನನಗೆ ಗೊತ್ತೈತಿ. ಅಷ್ಟಲ್ಲ, ನಿನ್ ಫ್ರೆಂಡ್ ಪವಿತ್ರ ಅವ್ರ ಮನೆಗೆ ಏನೇನ್ ಮಾಡಿ ಬಂದಿ ಅದು ನನಗೆ ಗೊತ್ತೈತಿ. ಆ ಲಕ್ಷ್ಮಿ ಮನೆಗೆ ಹೋಗಿ ಅಲ್ಲೇನ್ ಮಾಡಿ ಬಂದಿ ಅದನ್ನು ಗೊತ್ತೈತಿ ನನಗ. ಆ ಎಲ್ಲಾರ ಮನೆಗೂ ಇಂಥದ ನಾಟಕ ಮಾಡ್ಕೊಂತ ಮಾಡ್ಕೊಂತ ಬರಾತಿದಿ. ಅದಕ್ಕ ಈ ಸರಿ ನಮ್ಮ ಸೀತಾನ್ ಜೀವನ ಹಾಳು ಮಾಡಬಾರ್ದಂತ ಹೇಳಿನ, ಅದು ಹಾಳಾಗೋಷ್ರೊಳಗ ಬಂದು ನಾನು ಎಲ್ಲ ಸರಿ ಮಾಡಕ್ ನಿಂತಿದ್ದು. ಹೋಗ್ಬಿಡು ರಚನಾ ನೀ ಇಲ್ಲಿಂದ, ಇನ್ನು ಮೇಲೆ ನನ್ನ ಮುಖಾನ ತೋರಿಸ್ಬೇಡ ನೀನು. ಥೂ, ನಿನ್ ಮುಖಾನು ನನಗೆ ನೋಡಕ್ ಇಷ್ಟ ಆಗಂಗಿಲ್ಲ, ಹೋಗಿಲ್ಲಿಂದ. ನನಗಿಷ್ಟೆಲ್ಲ ಅವಮಾನ ಮಾಡಿದಲ್ಲ, ನಿನ್ನನ್ನು ಮಾತ್ರ ನಾ ಸುಮ್ಮನೆ ಬಿಡಂಗಿಲ್ಲ ಸೀತಾ. ಏಯ್ ನಿಂತ್ಕೋ ಇಲ್ಲೇ. ಸೀತಾ, ನಾ ಮನೆಗೆ ಹೊಂಟೇನೆ. ಇರು ಇರು, ನಿನ್ನ ಹತ್ರ ಇನ್ನೊಂದ್ ಸ್ವಲ್ಪ ಕೆಲಸ ಐತಿ. ಇನ್ನೊಂದ್ಸರಿ ನನ್ನ ಗಂಡನ ಸುದ್ದಿಗೆ ಏನಾರ ಬಂದಿ ನಿನ್ನನ್ ಮಾತ್ರ ಬಿಡೋಂಗಿಲ್ಲ ನಾನು, ಈಗ ಹೇಳಾತೆ ನೋಡು. ಇಲ್ಲಿಲ್ಲ, ನಿನ್ ಅವ್ರದ್ದು ನಂಬರ್ ನಾನು ಎಲ್ಲ ಡಿಲೀಟ್ ಮಾಡ್ಬಿಡ್ತೇನೆ. ಇನ್ನೊಮ್ಮೆ ಕನಸ್ನಾಗೂ ಅವ್ರ ಮುಖ ನೋಡೋಂಗಿಲ್ಲ. ಓ, ಅಂದ್ರೆ ಕನಸು ಕಾಣ್ತಿದ್ದೆ ನಾ ಅವ್ರು ನಿನ್ನವ್ರ ಆಕಾರ ಅಂತ ಹೇಳಿ. ಬೇಷ್, ನೀ ಏನ ಅವ್ರ ನಂಬರ್ ಡಿಲೀಟ್ ಮಾಡೋದು? ನಾ ಎಲ್ಲ ಮಾಡಾಗೈತಿ, ಎದಕ್ ಫೋನ್ ಇಸ್ಕೊಂಡಿದ್ದೆ ಅಂತ ಮಾಡಿದಿ? ನೀ ಹಿಂಗ್ ಮಾಡಾತಿದ್ ಗೊತ್ತಾಗಿನ ಮೊದ್ಲು ನಿನ್ ಫೋನ್ ತಗೊಂಡು ಎಲ್ಲ ಕನ್ಫರ್ಮ್ ಆದ್ಮೇಲೆ ಎಲ್ಲ ಡಿಲೀಟ್ ಮಾಡೇನ್ ಗೊತ್ತೇನ? ಅಂದ್ರ ನೀವು ಯಾ ಗುಳಿಗೆ ಹೇಳಕ್ಕೂ ಫೋನ್ ಮಾಡಿದ್ದಿಲ್ಲ? ಇಲ್ಲ. ನೋಡ್ ರಚನಾ, ಸೀತಾನ್ ಜೀವನ ಅಲ್ಲ, ಇನ್ನೊಮ್ಮೆ ಯಾವ್ದಾರ ಹುಡುಗಿಯರ ಜೀವನದಾಗ ಆಟ ಆಡಾಕ್ ನೋಡಿದಿ ನಿನ್ನನ್ ಮಾತ್ರ ಸುಮ್ಮನೆ ಬಿಡಂಗಿಲ್ಲ ನಾನು. ಇದ ಸರಿ ಸಿಕ್ಕಾಕೊಂಡು ನನ್ನ ಕೈಯಾಗ. ಇನ್ನೊಮ್ಮೆ ಏನಾರ ನನಗೆ ಗೊತ್ತಾಗಬೇಕು, ಊರ್ ಮಂದಿನ ಕೂಡ್ಸಿ ನಿನ್ನ ಮಾನ ಮರ್ಯಾದೆ ಹರಾಜ್ ಹಾಕ್ಸಿ ನಿನ್ನ ಊರಿಂದನ ಬಹಿಷ್ಕಾರ ಹಾಕೊಂಗ್ ಮಾಡ್ತೇನೆ ನೋಡ್ತೀರ್ ಮತ್ ನೀನು. ಇಲ್ಲಮ್ಮ, ನಮ್ಮ ಮನ್ಯಾಗ ನಾ ಸುಮ್ಮನೆ ಇರ್ತೇನೆ. ನೋಡು, ನಿನಗೆ ಇನ್ನೊಂದು ಅವಕಾಶ ಕೊಡಾತೇನೆ. ನಿಮ್ಮ ಮನೆ ನಿಮ್ಮವ್ವ ಯಾರನ್ನ ತೋರಿಸ್ತಾರ ಅವ್ರನ್ನ ಸುಮ್ಮನೆ ಮದುವೆ ಆಗಿ ಹೋದಿ ಚಲೋ. ಮುಂದೇನಾರ ಹಿಂಗ ನಾಟಕ ನಕರ ಮಾಡಾಕ್ ಹೋದಿ ಬೇರೆ ಐತ್ ನೋಡಿ ನಿನ್ನ ಮುಂದೆ ಮಾರಿ ಹಬ್ಬ. ಇಲ್ಲ ಬೇ, ನಾನು ನಮ್ಮವ್ವ ಹೇಳ್ದಂಗ ಕೇಳ್ತೇನೆ. ನೋಡ್ಬೇಮ್ಮ ಹೆಂಗ್ ಓಡೆ ಹೋಗ್ಬಿಟ್ಲು ಪುಟಕ್ ಅಂತ ಹೇಳಿ. ಸೀತಾ, ನನಗಿಷ್ಟು ಕಾಡಿಯಲ್ಲ, ನಿನ್ನನ್ ಮಾತ್ರ ನಾ ಸುಮ್ಮನೆ ಬಿಡಂಗಿಲ್ಲ. ನೋಡಿದಿಲ್ವಾ, ಅದಕ್ಕ ನಾನು ನಿನ್ನ ಹಿಂದೆ ಮುಂದೆ ಕಾಯ್ಕೊಂತಾನ ನಿಂತಿದ್ದೆ. ಆದ್ರೂ ಅಜ್ಜಿ ನಿಮ್ಮಿಂದ ಭಾಳ ಉಪಕಾರ ಆತ್ರಿ. ಇಲ್ವಾ, ಇದು ಸಣ್ಣ ತ್ರಿತನಿಂದನೂ ನನ್ನ ಕೈಯಾಗ ಆಡಿ ಬೆಳೆಸಿದ್ದ ಹುಡುಗಿ ಇದು. ಈಕಿಗೆ ಅನ್ಯಾಯ ಆದ್ರ ನನಗ ತಡ್ಕೊಳಕ್ ಆಗಂಗಿಲ್ವಾ? ಅದ್ರ ಬೇರೆ ಹಿಂಗ ಅನ್ಯಾಯ ಆಗೋದ್ ನೋಡ್ಕೊಂಡು ಹಂಗ ಕುಂತ್ರ ದೇವ್ರ ಮೆಚ್ತಾನೇನ? ಸೀತಾ, ನಿನ್ ಮೇಲಿಂದ ನಿನ್ ಹುಷಾರ್ಲೆ ನೀ ಇರ್ಬೇಕು ನೋಡುವ, ಇಂಥವ್ರಿಂದ ದೂರ ಇರು. ಹ್ಞೂ ಅಜ್ಜಿ, ಬರ್ರಿ ಊಟ ಮಾಡುವಂತ್ರಿ. ಇಲ್ವಾ, ನನ್ನ ಸೊಸೆ ಅಡಿಗೆ ಮಾಡ್ಯಾಳ, ನಾ ಮನೆಗೆ ಹೋಗಿ ಉಂತೇನೆ. ಇವತ್ತ ಸ್ಪೆಷಲ್ ಅಡಿಗೆ ಮಾಡ್ಯಾಳ. ಸ್ಪೆಷಲ್ ಮಾಡ್ಯಾಳ ಬೇ? ಹ್ಞೂನ್ವಾ, ಇವತ್ತ ನನಗೆ ಜುಣ್ಕಾವಡಿ ಅನ್ನ ರೊಟ್ಟಿ ಪಲ್ಯ ಎಲ್ಲ ಮಾಡ್ಯಾಳ. ನನ್ಗೆ ಇಷ್ಟ ಆಗಿದ್ದ ಅಡ್ಗೆನ ಮಾಡ್ಯಾಳ ಇವತ್ತ. ತಿಳ್ಕೊಬೇಡವಾ, ಅಲ್ಲೇ ಹೋಗ್ತೇನಂತ. ಇನ್ನೊಮ್ಮೆ ಇಲ್ಲೇ ಬರ್ತಾನಂತ ತಗೋ. ಹಾ, ಊಟಕ್ಕ ಆಮೇಲೆ ಒಂದ್ ದಿವಸ ನಿಂಗೂ ಊಟಕ್ಕೆ ಕರಿತೇನವಾ. ನಿನ್ ದೊಡ್ಡ ಕುಬಸಾಗ್ಲಿ, ಇಲ್ಲಿ ಬರ್ತಿಲ್ಲ ಹಡ್ಯಾಕ, ಅವಾಗ ನಮ್ಮ ಮನೆಗೆ ಊಟಕ್ಕೆ ಕರ್ಕೊಂಡು ಹೋಗಿ ಉಣಸಿ ಕಳಿಸ್ತಾನೇನ.
ಆತೆ ಅಮ್ಮ, ಹಂಗ ಮಾಡ. ನಿನ್ನಿಂದ ಭಾಳ ಉಪಕಾರ ಆತ್ ಬೇ. ಅಂದಂಗ ನಿಮ್ಮವ್ವ ಎಲ್ಲ ಹೋಗ್ಯಾಳ? ಇಷ್ಟೆಲ್ಲ ಆದ್ರೂ ಹೊರಗೆ ಬಂದಿಲ್ಲಕಿ? ಅಮ್ಮ, ಪುಣ್ಯಕ್ಕ ಅವ್ಗ ಅಪ್ಪಾಜಿ ಬಂದು ಬ್ಯಾಂಕ್ನಾಗ ಏನೋ ಕೆಲಸ ಐತೆ ಅಂತಂದು ಹೇಳಿ ಕರ್ಕೊಂಡು ಹೋದ್ರು. ಇಲ್ಲ ಅಂದ್ರೆ ಇಷ್ಟೊತ್ತಿಗೆ ಆಕಿಗೆ ಗೊತ್ತಾಗೇ ಬಿಡ್ತಿತ್ತು. ಇರ್ಲಿ ತಗೋವ, ಇಂಥವನ್ನೆಲ್ಲ ಮುಚ್ಚಿಡಬಾರ್ದು. ನಾನು ಆಕಿಗ ಹಗ್ಗರ್ಕ ಆಕಿನ ಕಿವಿಗೆ ಹಾಕ್ತೇನಂತ, ನೀ ಏನ್ ತಲೆ ಕೆಡ್ಸ್ಕೊಬೇಡ. ಆತ್ ಬೇ ಅಮ್ಮ, ಬರ್ಲ್ಯಾವ ನಾ ಇನ್ನ? ಹೋ ಬಾ ಬೇ ಅಮ್ಮ. ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ ರೀ. ಮತ್ತೆ ಮುಂದಿನ ವಿಡಿಯೋ ಒಳಗೆ ಸಿಗ್ತೇನಂತ. ಅಲ್ಲಿವರೆಗೂ ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ, ನಿಮ್ಮ ದಿನ ಶುಭವಾಗಿರ್ಲಿ ರೀ.